ನನ್ನ ಮಧುರ ಈಗ ವಯಸ್ಸಿಗೆ ಬಂದಿದ್ದಾಳೆ ಆದಷ್ಟು ಬೇಗ ಅವ್ಳಿಗೊಂದು ಮದುವೆ ಮಾಡ್ಬೇಕು ಅಂತ ನಮ್ಮಿಬ್ಬರ ಕನಸಾಗಿದೆ ಅವ್ಳಿಗೊಂದು ಒಳ್ಳೆಯ ವರ್ಣನ ದೊರಕಿಸ್ಕೊಟ್ಬಿಡವ ಆದಷ್ಟು ಬೇಗ ನನ್ನ ಮಧು ಸಂತೋಷದಿಂದ ಕಾಲ್ ಕೇಳಬೇಕಂತ ನಮ್ಮ ಆಸೆ ಆಗಿದೆ ಅತ್ತೆ ಯಾವಾಗಲೂ ನೀವು ನನಗೆ ಬೇಗ ಮದುವೆ ಆಗ್ಲಿ ಬೇಗ ಮದ್ವೆ ಆಗ್ಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ತೀರಿ ಯಾಕೆ ನಾನು ನಿಮ್ಗೆ ಅಷ್ಟೊಂದು ಪಾರವಾಗಿದ್ದೀನಾ ಹಾಗಲ್ಲಮ್ಮ ಮದ್ರ ಮದ್ವೆಗೆ ಬಂದಿರುವ ಹೆಣ್ಸ್ ಹೆಂಗಿಡಿಗೆ ಮದ್ವೆ ವಯಸ್ಸಿನಲ್ಲಿ ಮದ್ವೆ ಆದ್ರೆ ಅದೋಳು ಪುಣ್ಯ ಮಾಡಿದಂತೆ ಸರಿ ಇಷ್ಟಕ್ಕೂ ನಿಮ್ಮ ಅಣ್ಣ ನೋಡಿದ್ರೆ ಹಗಲು ರಾತ್ರಿ ನಡೆದ ನಿನ್ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ ಆದಷ್ಟು ಬೇಗ ಮದೊಳಗೆ ಒಂದು ವರ್ಣನ ನೋಡ್ಬೇಕು ಅವಳಿಗೆ ಮದ್ವೆ ಮಾಡಬೇಕು ಅಂತ ನಿಮ್ಮ ಅಣ್ಣನ ಆಸೆ ಆಗಿದೆ ಅಮ್ಮ ನೋಡಿ ಅದ್ಕೆ ಯಾರು ಏನು ಹೇಳಿ ನನ್ನ ವಿದ್ಯಾಭ್ಯಾಸ ಮುಗಿಯುವವರೆಗೂ ನನ್ನ ಮದ್ವೆ ವಿಷಯ ನನ್ನ ಮುಂದೆ ಮಾತಾಡ್ಬೇಡಿ ನಾನು ಈ ವರ್ಷ ಬಿ ಎ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಬೇಕು ಅಂತ ಹಗಲು ರಾತ್ರಿ ಓದ್ತಾ ಇದ್ದೀನಿ ಹೀಗಿರುವಾಗ ನೀವಾಗಲಿ ಅಣ್ಣನಾಗಲಿ ಮಾತ್ಮಹತಿಗೂ ನನ್ನ ಮದುವೆ ವಿಷಯ ನಾನು ಮುಂದೆ ಮಾತನಾಡಿದರೆ ನನ್ನ ಮನಸ್ಸಿಗೆ ತುಂಬ ಬೇಸರವಾಗುತ್ತದೆ ಇಷ್ಟಕ್ಕೆ ಬೇಸರ ಮಾಡಿಕೊಂಡ್ರೆ ಹೇಗಮ್ಮ ನೋಡಮ್ಮ ನಿನಗೆ ಈಗಲೇ ಮದುವೆ ಬೇಡ ಅಂದರೆ ಬೇಡ ನೀನು ಓದ್ ಮುಗಿಯೋರ್ಗು ನಾವು ನಿನ್ಗೆ ಮದುವೆಯೇ ಮಾಡೋದಿಲ್ಲ ಆದರೆ ಅಲ್ಲಿವರೆಗೂ ಒಂದು ಒಳ್ಳೆಯವರ ನೋಡಿ ನಿಶ್ಚಯ ಮಾಡಿಬಿಡೋಣ ಆಮೇಲೆ ನೀನು ಓದ್ ಮುಗಿದ ತಕ್ಷಣವೇ ನಿನಗೆ ಮದುವೆ ಮಾಡೋಣ ನೋಡಮ್ಮ ಇಷ್ಟಕ್ಕೂ ನೀನಾದರೂ ಯಾವಾಗಲೂ ಬೆಂಗಳೂರಲ್ಲಿ ಇರ್ತೀಯಾ ಅವರೊಬ್ಬ ನಾಲ್ಕನೇ ಊರಲ್ಲಿ ಬಂದಿರ್ತೀಯಾ ಇಷ್ಟರಲ್ಲಿ ನಿನ್ನ ಮದುವೆ ಚಿಂತೆನೇ ನಾವು ಮಾಡಬಾರ್ದೇನಮ್ಮ ಅದಕ್ಕೆ ನನ್ನ ಮದ್ವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ ನನ್ನ ಬಗ್ಗೆ ಚಿಂತೆ ಮಾಡುವ ಹಗುಲು ರಾತ್ರಿ ಅಣ್ಣ ಇದ್ದಾನೆ ಅದು ಅಲ್ಲದೆ ಹೆತ್ತ ತಾಯಿಯಂತೆ ನೀವಿದ್ದೀರಾ ಮುದ್ದಾಗಿ ನೋಡಿಕೊಳ್ಳುವ ರಕ್ತ ಸಂಬಂಧಿಕರಿದ್ದಾರೆ ಅದಕ್ಕೆ ನಮ್ಮಣ್ಣನ ಹೆಂಡತಿಯಾಗಿ ಬಂದಿರುವ ನೀವು ಇಜ್ವಾಗ್ಲು ನನ್ನ ತಾಯಿಯಂತೆ ನಾಲ್ಕು ಜನರ ಮುಂದೆ ಹೇಳಿಕೊಳ್ತೀನಿ ನೋಡಮ್ಮ ಮದ್ರ ಮರ್ಸಲ್ಲಿ ನೋಡಿದ್ರೆ ನನಗೆ ನಾದಿನಿ ಆಗ್ಬೋದು ನಿಜ ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡಿಲ್ಲಮ್ಮ ನಾನು ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದೀನಿ ಇಷ್ಟಕ್ಕೂ ನೋಡಮ್ಮ ಅಣ್ಣನ ಎದುರು ನಿಂತು ನೀನು ಯಾವಾಗೂ ಮಾತನಾಡಬಾರ್ದು ಅನ್ನೋದೇ ನನ್ನ ಆಸೆಯಾಗಿಲ್ಲ ನಿನ್ನ ಮನಸ್ಸಿನಲ್ಲಿ ಏನಾದ್ರೂ ಕುಂದು ಕೊರತೆಗಳಿದ್ರು ಆದ್ರೆ ಮನಸ್ಸಲ್ಲಿ ಬಚ್ಚಿಟ್ಕೊಳ್ಳದೆ ಅದನ್ನ ನನ್ನ ಮುಂದೆ ಬಿಚ್ಚಿ ಹೇಳು ಯಾವಾಗಲೂ ನಿನ್ನ ಜೊತೆ ಸದಾ ಸಿದ್ಧರಾಗಿ ನಿಂತಿರ್ತಾರೆ ಅದಕ್ಕೆ ನಿಮ್ಮಷ್ಟೇ ಪವಿತ್ರ ಗುಣದವನು ನನ್ನ ಅಣ್ಣ ನೀವು ನನ್ನ ಪಾಲಿಗೆ ಅಣ್ಣ ಅದಕ್ಕೆ ಆಗಿ ಬಂದಿದ್ದು ನಾನು ಪುಣ್ಯ ಅಂತ ಹೇಳ್ತೀನಿ ನಮ್ಮ ಅಣ್ಣ ಇರ್ತೇ ಹೋಗಿದ್ರಿ ಇಷ್ಟೊತ್ತಿಗೆ ನಾನು ಬೀದಿ ಮೇಲೆ ಬದುಕಬೇಕಾಗಿತ್ತು ಯಾವ ಜನ್ಮದ ಪುಣ್ಯವೇನೋ ದೇವರಂತೆ ನನ್ನನ್ನು ಜೋಪಾಡ್ ಮಾಡಿದ್ದಾರೆ ಆದರೆ ನಿಮ್ಮಿಬ್ಬರನ್ನು ಎಷ್ಟು ಹೊಗಳಿದ್ರು ಕಡಿಮೆನೆ ಅದಕ್ಕೆ ಯಾಕಮ್ಮ ಅಷ್ಟೊಂದು ದೊಡ್ಡ ಮಾತನ್ನೆಲ್ಲ ಮಾತಾಡ್ತೀಯ ಮದ್ರ ನೀನೇನು ಹೊರಗಿಡಣ್ಣ ಈ ಮನೆಯಲ್ಲಿ ಇಷ್ಟಕ್ಕೂ ನೀನನ್ನ ಪ್ರೀತಿಯಿಂದ ಅಕ್ಕರಿಂದ ಸಾಕ್ಬೇಕಾಗಿದೆ ನಮ್ಮ ಕರ್ತವ್ಯ ನಾವೇನಾದರೂ ನಾವೇನಾದ್ರೂ ಚೆನ್ನಾಗಿ ನೋಡ್ಕೊಳ್ಳೋದು ಹೋದ್ರೆ ಈ ಜನ ಏನಂತಾರಮ್ಮ ನನಗೆ ಅದಕ್ಕೆ ನಿನ್ನಷ್ಟೇ ಪವಿತ್ರ ಕುಂಡದವನು ನನ್ನ ಅದ್ಕೆ ಅದಕ್ಕೆ ನನ್ನ ಇರ್ತಿ ಹೋಗಿದ್ರೆ ಇಷ್ಟೊತ್ತಿಗೆ ಏನಾಗ್ತಿತ್ತು ಏನೋ ಆದರೆ ನಮ್ಮಣ್ಣ ನನಗೆ ಹೌದು ಕಡಿಮೆ ಮಾಡಿಲ್ಲ ಆದರೆ ಅವನು ಹೆಂತಿಯಾಗಿ ಬಂದಿರುವ ನೀವು ನಿಜವಾಗ್ಲೂ ನನ್ನ ತಾಯಿ ಅಂತೆ ಜನರ ಮುಂದೆ ಹೇಳಿಕೊಳ್ಳದೆ ಸಾವಿರ ಜನರ ಮುಂದೆ ನಾನು ಹೇಳಿಕೊಳ್ತೀನಿ ಅಂತ ಕಾಣ್ತಾನೆ ಇಲ್ಲ ಎಲ್ಲಿಗೆ ಹೋಗಿರ್ಬಹುದು ಅದ ನೋಡ ನೀನ್ ಎನ್ಸನ್ನ ಇತ್ತ ಕಡೆನೇ ಬರ್ತಾ ತಕ್ಷಣ ಬೆಂಗಳೂರು ಹೋಗ್ತೀನಿ ಬೆಂಗಳೂರು ಹೋಗ್ತೀನಿ ಅಂತ ಹೊರಟು ನಿಲ್ತೀಯ ನೀನ್ ಹಿಂಗ್ ಬಂದ ತಕ್ಷಣ ಹೊರಟ ನಿಂದ್ರೆ ನಿನ್ ಮದುವೆ ವಿಷಯ ನಾನು ಯಾರ ಜೊತೆ ಮಾತಾಡ್ಬೇಕಮ್ಮ ಹೌದಣ್ಣ ನಾನು ಈಗಲೇ ಬೆಂಗಳೂರಿಗೆ ಹೋಗ್ಲೇಬೇಕು ನಾಳೆ ಎಲ್ಲ ಫ್ರೆಂಡ್ಸ್ ಸೇರಿ ಟೂರ್ ಹೋಗ್ಬೇಕಾಗಿದೆ ಅದು ಅಲ್ಲದೆ ಮಾತು ಮಾತಿಗೂ ನಾನು ಮದ್ವೆ ಬಗ್ಗೆ ಮಾತನಾಡ್ತಾನೆ ಇರ್ತೀಯ ಅಣ್ಣ ಮದುವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯಾ ಮಾಡ್ಬೇಕಿದ್ಯಪ್ಪ ನಿನ್ ಮದ್ವೆ ಬಗ್ಗೆ ಚಿಂತೆ ಮಾಡ್ಬೇಕಿದೆ ಯಾಕಂದ್ರೆ ನೀನ್ ಚಿಕ್ಕ ಸತ್ತು ಹೋಗ್ಬಿಟ್ಲು

ನನಗಾಗಿ ಅನುಕಂಪದಲ್ಲಿ ಒಂದು ಹೇಳಿದ್ರೆ ಮೂರು ಪಟ್ಟು ನನ್ನನ್ನು ಮುದ್ದಿಸಿ ಹಾಲು ಅನ್ನ ಉಣಿಸಿ ಬೆಳೆಸಿದ್ದೀರಿ ಅಷ್ಟಕ್ಕೂ ನಾನು ವಿದ್ಯೆ ಕಲಿಯಲು ಮತ್ತೊಬ್ಬರ ಮನೆಯಲ್ಲಿ ಕೈ ಮುಗಿದು ಹೇಳಿ ಬಿಟ್ಟಿದ್ದೀರಿ ಅದಕ್ಕೆ ಅದ್ರ ಎತ್ತ ತಾಯಿಯಂತೆ ನೋಡುತ್ತಿದ್ದಾಳೆ ಆದ್ರೆ ನೀವು ಮಾಡಿದ ಉಪಕಾರ ನಾನು ಹೇಗೆ ತೀರಿಸಬೇಕು ಅಂತ ಒಂದು ತಿಳಿತಾ ಇಲ್ಲ ಇಲ್ಲ ಇದು ಉಪಕಾರ ಅಲ್ಲ ಅಣ್ಣನಾಗಿ ನಾನು ಮಾಡಬೇಕಾದ ಕರ್ತವ್ಯಕ್ಕೆ ತಂದೆ ತಾಯಿ ಇಲ್ಲದ ತಪ್ಪಲಿ ನನ್ನ ತಂಗಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನೀನು ನೋಡ್ಕೋಬೇಕಾದದ್ದು ನನ್ನ ಜವಾಬ್ದಾರಿ ಅಮ್ಮ ಆದ್ರೆ ಯಾವತ್ತು ಈ ಹಣ್ಣಲ್ಲಿ ತೆಗೆಸು ಹೋಗಿ ಮಾಡ್ಬಿಡ ತಾಯಿ ಅಷ್ಟೇ ನನ್ ಕಳ್ಕಳಿ ಇಲ್ಲ ಯಾವತ್ತು ಅಂತ ಕೆಲಸಕ್ಕೆ ಕೈ ಹಾಕೋದಿಲ್ಲ ಅದು ಮಾತು ಕೊಟ್ಟು ಹೇಳ್ತಾ ಇದ್ದೀನಿ ಅಲ್ಲ ಸತ್ಯ ತುಂಬಾ ಸಂತೋಷ ಅಣ್ಣ ಆದರೂ ನಂದ ಮಾತು ಕೇಳಮ್ಮ ಅಣ್ಣ ನಾನು ಯಾರನಾದರೂ ಪ್ರೀತಿಸಿದ್ರೆ ಒಂದಿಗೆ ನಾನು ಮದುವೆ ಮಾಡ್ತೀಯ ಅಣ್ಣ ಮಾಡ್ತೀನಿ ಆದ್ರೆ ನೀನ್ ಪ್ರಿಜ್ಜೋ ಹುಡ್ಗ ಸತ್ಯ ನ್ಯಾಯ ನೀತಿ ಧರ್ಮವನ್ನ ಕಾಪಾಡುವ ಧರ್ಮವಂತನಾಗಿರಬೇಕು ಅಂತನೂ ಆಗಿರಬೇಕು ಆಗಿರಬೇಕು ಅಂತವನು ಪ್ರಿಜ್ ಹುಟ್ಟನಾದ್ರೂ ಕೂಡ ನಾನೇ ಮುಂದೆ ಅಂತ ಮದುವೆ ಮಾಡ್ಕೊಡ್ತೀನಮ್ಮ ಅಂದ್ರೆ ಏನಮ್ಮ ಮದ್ರ ನೀನ್ ಮಾತಾಡ್ತಿರೋ ಮಾತನ್ನ ಕೇಳಿದ್ರೆ ನೀನು ಈಗಾಗ್ಲೇ ಯಾರನಾದ್ರೂ ರೀತಿ ಮಾಡ್ತಿರ್ಬಹುದು ಅಂತ ಅನ್ಸುತ್ತೆ ಇಲ್ಲ ಅಕ್ಕಿ ಅಣ್ಣ ತಮಾಷೆಗಾಗಿ ಈ ಮಾತು ಕೇಳಿದೆ ಅಷ್ಟೇ ಏನು ಏನು ನನ್ನ ತಂಗಿ ಮೇಲೆ ಅನುಮಾನ ಮಾಡೋದೆಯ ಆ ಏನ್ ತಿಳ್ಕೊಂಡಿ ನನ್ ತಂಗಿ ಅಂದ್ರ ಅಣ್ಣ ಆದ್ರೂ ಅದಕ್ಕೆ ನಿನಗೆ ಕೈ ಮುಗಿದು ತಾನೆಳಮ್ಮ ಪ್ರೀತಿ ಎಂಬುದು ಅದು ಕೇವಲ ಕಾಲ್ಪನಿಕವಾಗ ಈ ವಯಸ್ಸಿನಲ್ಲಿ ಅದು ಸ್ವಾಭಾವಿಕ ಪ್ರೀತಿ ಎಂಬ ಬಲೆಯಲ್ಲಿ ನೀನೇನಾದ್ರೂ ಸಿಲ್ಕಿದ್ದೆ ಆದ್ರೆ ಇಡೀ ಜೀವನ ಪೂರ್ತಿ ಚದರಿ ಹೋಗುವ ಹುಲ್ಲಿನಂತ ಆಗುತ್ತದೆ ಈ ಜೀವನ ಅದ್ಕೆ ವಿಚಾರ ಮಾಡಿ ಹೆಜ್ಜೆ ಇಡಮ್ಮ ಎಷ್ಟಕ್ಕೂ ನಾವಿಬ್ರು ಇನ್ನೂ ಜೀವಂತವಾಗಿದ್ದೀವಿ ಒಂದ್ ಒಳ್ಳೆ ವರ್ಣನಾ ನೋಡ್ತೀವಿ ನೋಡಿ ಮದ್ವೆ ಮಾಡಿದ್ವಿ ಅಲ್ಲಿವರೆಗೂ ಮಧುರಾ ಹುಷಾರಾಗಿರಮ್ಮ ನಿಮ್ಮ ಇಲ್ಲಿ ಎಲ್ಲಿ ಬಂದಿದ್ಲು ಯಾಕೆ ಬಂದಿದ್ ಪುಣ್ಯಪಾದ ನಮಸ್ಕಾರ ಮಾಡು ಇನ್ನೊಂದ್ ಸರಿ ನಮಸ್ಕಾರ இல்ல நம் தங்கி நோடத்தாள் அந்த வந்து நம் தங்கி பங்கார்கண

i uh -huh. मालिक रहा ताज़ा कदम निभाए रुझान आधा सदा जो भी चाहे समय दिल का निभाओ नीरी नगर में गार्ड ने लाडू बर्बाद करो आधे रोटी लगी मजबूरी अज़बा करो कमर से हाथ भी न न फल खाए जाते तो कबीराल जाते नहीं बाल